ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ನಾಗರಾಜ್, raazdrivingtechniques ಚಾನಲ್ಗೆ ಹಾಗೂ ನಿಮ್ಮ ಡ್ರೈವಿಂಗ್ ಕಲಿಕೆ ಎರಡನೇ ದಿನ ಅಂದ್ರೆ ಎರಡನೇ lesson ಸ್ವಾಗತ. ಫಸ್ಟ್ ವಿಡಿಯೋದಲ್ಲಿ ನಿಮಗೆ ಗಾಡಿ ಕಂಟ್ರೋಲ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದಾದ್ಮೇಲೆ ಸೆಕೆಂಡ್ ವಿಡಿಯೋ, ಈ ಸೆಕೆಂಡ್ ವಿಡಿಯೋದಲ್ಲಿ ನೀವು ಮೂರು ಪಾಯಿಂಟ್ಗಳನ್ನ ಕಲಿಲಿದ್ದೀರಿ. ಫಸ್ಟ್ ಒನ್, ಗಾಡಿನ ಸರಿಯಾದ ರೀತಿಯಲ್ಲಿ ಸ್ಟಾರ್ಟ್ ಮಾಡೋದು ಹೇಗೆ. ಸೆಕೆಂಡ್ ಒನ್, ಗಾಡಿ ಬಂದ್ ಬೀಳದ ಹಾಗೆ ಮೂವ್ ಮಾಡೋದು ಹೇಗೆ. ಥರ್ಡ್ ಒನ್, ಗಾಡಿ ಬಂದ್ ಬೀಳದ ಹಾಗೆ ಸ್ಟಾಪ್ ಮಾಡೋದು ಹೇಗೆ. ಈ ಮೂರು ಪಾಯಿಂಟ್ಗಳನ್ನ ನೀವು ಈ ವಿಡಿಯೋದಲ್ಲಿ ಕಲಿತಾ ಕಲೀಲಿದ್ದೀರಿ. ಗಾಡಿ ಎಂಟ್ರಿ ಆಗ್ತಿದ್ರೆ ಅಂದ್ರೆ ಮೂರು ಒಂದು ಪಾಯಿಂಟ್ಗಳನ್ನ ಪೂರ್ವ ಸಿದ್ಧತೆಯಾಗಿ ತಯಾರಿ ಮಾಡ್ಕೋಬೇಕು. ಏನಂತ ಹೇಳಿದ್ರೆ, ನೀವು ಡ್ರೈವಿಂಗ್ ಸೀಟ್ ಮೇಲೆ ಕುತ್ಕೊಂಡಾಗ ನಿಮ್ಮ ಪಕ್ಕದಲ್ಲಿ ಒಬ್ಬ ಟ್ರೈನ್ಡ್ ಎಕ್ಸ್ಪರ್ಟ್ ಡ್ರೈವರ್ ಇರಬೇಕು, ಫಸ್ಟ್ ಒನ್. ಸೆಕೆಂಡ್ ಒನ್, ನಿಮ್ಮ ಗಾಡಿ ಫ್ರಂಟ್ ಗ್ಲಾಸ್ ಮತ್ತೆ ರಿಯರ್ ಗ್ಲಾಸ್ ಮೇಲೆ ಎಲ್ ಸಿಂಬಲ್ ಸ್ಟಿಕ್ಕರ್ ಅಂಟಿಸಿರ್ಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ಬೇರೆ ವೆಹಿಕಲ್ ಡ್ರೈವರ್ಗಳಿಗೆ ನೀವು ಡ್ರೈವಿಂಗ್ ಅನ್ನ ಕಲಿತಾ ಇದ್ರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅವ್ರು ಸ್ವಲ್ಪ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಿ ಅವರು ಸೇಫ್ ಆಗಿ ರೀಚ್ ಆಗ್ತಾರೆ. ಹಾಗೆ ನಿಮಗೂ ಕಲೀಲಿಕ್ಕೆ ಸೇಫ್ ಡಿಸ್ಟೆನ್ಸ್ ನ ಮೇಂಟೈನ್ ಮಾಡಿ ಡ್ರೈವ್ ಮಾಡ್ತಾರೆ. ಇನ್ನು ಥರ್ಡ್ ಒನ್, ಒಂದು ವಿಶಾಲವಾದ ಗ್ರೌಂಡ್ ಇರ್ಬೋದು ಅಥವಾ ಇಲ್ಲ ಯಾರಾದರೂ ಓಡಾಡದಿರುವಂತ ಒಂದು ವಿಶಾಲವಾದ ರೋಡ್ ಸೆಲೆಕ್ಟ್ ಮಾಡ್ಕೋಬೇಕು ನೀವು ಕಲೀಲಿಕ್ಕೆ. ಈ ಮೂರು ಪಾಯಿಂಟ್ಗಳನ್ನ ಪೂರ್ವ ಸಿದ್ಧತೆಯಾಗಿ ರೆಡಿ ಮಾಡ್ಕೋ. ಗಾಡಿನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಫಸ್ಟ್ ನೀವು ಗೇರ್ ಲಿವರ್ ಬಂದ್ಬಿಟ್ಟು ಯಾವಾಗಲೂ ನ್ಯೂಟ್ರಲ್ ಆಗಿರ್ಬೇಕು, ಮತ್ತೆ ನಿಮ್ಮ ಎಡಗಾಲಿಂದ ಕ್ಲಚ್ ಅನ್ನ ಯಾವಾಗಲೂ ಪ್ರೆಸ್ ಮಾಡಿರ್ಬೇಕು. ಅದಾದ್ಮೇಲೆ ನೀವು ಗಾಡಿನ ಸ್ಟಾರ್ಟ್ ಮಾಡ್ಬೇಕು. ಅದು
ಕಾರ್ ಇಗ್ನಿಷನ್ ಆನ್ ಮಾಡ್ತೀರ ಅಂದ್ರೆ ಯಾವಾಗಲೂ ಎರಡು ಪಾಯಿಂಟ್ ಅನ್ನು ನೆನ್ಪಿಟ್ಕೊಳ್ಳಿ. ಗಾಡಿ ಗೇರ್ ಬಂದ್ಬಿಟ್ಟು ನ್ಯೂಟ್ರಲ್ ಇರಬೇಕು. ಸೆಕೆಂಡ್, ಕ್ಲಚ್ ಅನ್ನ ಎಡಗಾಲಿಂದ ಪೂರ್ತಿಯಾಗಿ ಪ್ರೆಸ್ ಮಾಡಿರ್ಬೇಕು. ಇನ್ನು ಈಗೀಗ ಬರುವಂತ ವೆಹಿಕಲ್ಗಳಲ್ಲಿ ಕ್ಲಚ್ ಅನ್ನ ಪ್ರೆಸ್ ಮಾಡಿದ್ರೆ ಇಗ್ನಿಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಾಗಿ ನೀವು ಈ ರೂಢಿ ಮಾಡ್ಕೊಳ್ಳಿ. ಗೇರ್ ನ್ಯೂಟ್ರಲ್ ಇರಬೇಕು, ಕ್ಲಚ್ ಅನ್ನ ಪೂರ್ತಿಯಾಗಿ ಪ್ರೆಸ್ ಮಾಡಿರ್ಬೇಕು.
ಲಾಕ್ ಇದೆ, ಒನ್ ಟೈಮ್ ರೊಟೇಟ್ ಮಾಡಿದ್ರೆ ಎಕ್ಸಸರೀಸ್ ಬಂತು, ಮತ್ತೊಮ್ಮೆ ರೊಟೇಟ್ ಮಾಡಿದ್ರೆ ಆನ್ ಬಟನ್ ಬಂತು. ಸೊ ಇಗ್ನಿಷನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಈ ಆನ್ ಬಟನ್ ಬಂದ ತಕ್ಷಣ ಏನಾಗುತ್ತೆ ಅಂದ್ರೆ
ಇನ್ಸ್ಟ್ರೂಮೆಂಟ್ಸ್ ಕ್ಲಚರ್ ಅಲ್ಲಿ ಕೆಲವೊಂದು ವಾರ್ನಿಂಗ್ ಲೈಟ್ಸ್ ಅವೆಲ್ಲ ಆನ್ ಆಗುತ್ತೆ. ಅಂದ್ರೆ ಈ ಫೀಚರ್ಸ್ ಆನ್ ಆಗುತ್ತೆ ಕೀ ಆನ್ ಪೊಸಿಷನ್ ಬಂದ್ಮೇಲೆ. ಸೊ ಗಾಡಿ ಇಗ್ನಿಷನ್ ಸ್ಟಾರ್ಟ್ ಆಗಕ್ಕೆ ಮತ್ತೆ ನಾವು ರೊಟೇಟ್ ಮಾಡ
ಕೀನ ಕ್ಲಾಕ್ ವೈಸ್ ಮತ್ತೊಮ್ಮೆ ರೊಟೇಟ್ ಮಾಡಿ ಗಾಡಿ ಸ್ಟಾರ್ಟ್ ಆಗುತ್ತೆ. ಕೀ ಬಿಟ್ಬಿಡ್ಬೇಕು. ಕೀ ಬಂದ್ಬಿಟ್ಟು ವಾಪಸ್ ಮತ್ತು ಆನ್ ಪೊಸಿಷನ್ಗೆ ನಿಂತ್ಕೊಳ್ಳುತ್ತೆ. ಸೊ ಈಗ ಗಾಡಿ
ಇಗ್ನಿಷನ್ ಸ್ಟಾರ್ಟ್ ಆಗಿದೆ.
ಗಾಡಿ ಸ್ಟಾರ್ಟ್ ಆದ್ಮೇಲೆ ಸೆಕೆಂಡ್ ಪಾಯಿಂಟ್ಗೆ ನಾವು ಮೂವ್ ಮೂವ್ ಆಗೋದಾದ್ರೆ ಗಾಡಿನ ಸರಿಯಾದ ರೀತಿಯಲ್ಲಿ ಬಂದು ಬೀಳದ ಹಾಗೆ ಮೂವ್ ಮಾಡೋದನ್ನ ಕಲಿಯೋಣ. ಇಗ್ನಿಷನ್ ಸ್ಟಾರ್ಟ್ ಆದ್ಮೇಲೆ ಕ್ಲಚ್ ಅನ್ನ ಪೂರ್ತಿಯಾಗಿ ಪ್ರೆಸ್ ಮಾಡಿದಿರ್ಬೇಕು. ಗೇರ್ ನ ಬಂದ್ಬಿಟ್ಟು ಫಸ್ಟ್ ಗೇರ್ಗೆ ಎಂಗೇಜ್ ಮಾಡ್ಕೋಬೇಕು. ಫಸ್ಟ್ ಗೇರ್ಗೆ ಯಾಕೆ ಎಂಗೇಜ್ ಮಾಡ್ಬೇಕು ಅಂದ್ರೆ ಗಾಡಿ ನಿಂತಿರೋದು ಮೂವ್ ಆಗ್ಬೇಕಂದ್ರೆ ಗಾಡಿ ಎಂಜಿನ್ಗೆ ಪವರ್ ನ ಅವಶ್ಯಕತೆ ಇರುತ್ತೆ. ಅಂದ್ರೆ ಫಸ್ಟ್ ಗೇರ್ಗೆ ಜಾಸ್ತಿ ಪವರ್ ಇರುತ್ತೆ, ಸ್ಪೀಡ್ ಕಡಿಮೆ ಇರುತ್ತೆ. ಸೊ ಆ ಕಾರಣದಿಂದಾಗಿ ಯಾವಾಗ್ಲೂ ನೀವು ಗಾಡಿ ಮೂವ್ ಆಗ್ಬೇಕಂದ್ರೆ ಫಸ್ಟ್ ಫಸ್ಟ್ ಗೇರ್ಗೆ ಎಂಗೇಜ್ ಮಾಡ್ಕೋಬೇಕು. ಎಂಗೇಜ್ ಆದ್ಮೇಲೆ ನೀವು ಕ್ಲಚ್ ಅನ್ನ ಸ್ಲೋ ಆಗಿ ಸ್ಲೋ ಆಗಿ ಅಂತ ಹೇಳೋದಕ್ಕಿಂತ ಕ್ಲಚ್ ಅನ್ನ ನೀವು ಒಂದು forty to forty five percent ಅಷ್ಟೇ ರಿಲೀಸ್ ಮಾಡ್ಕೋಬೇಕು. ಪೂರ್ತಿಯಾಗಿ ರಿಲೀಸ್ ಮಾಡಬಾರ್ದು. ಪೂರ್ತಿಯಾಗಿ ರಿಲೀಸ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಗಾಡಿ ಬಂದ್ಬಿಟ್ಟು ಆಫ್ ಆಗ್ಬಿಡುತ್ತೆ. ಅದಾದ್ಮೇಲೆ ಗಾಡಿ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ನನ್ನ ಕ್ಲಚ್ ಅನ್ನ ಪೂರ್ತಿಯಾಗಿ ರಿಲೀಸ್ ಮಾಡಿಲ್ಲ, ಅದ್ರ ಮೇಲೆ ಕಾಲು ಇಟ್ಟಿದ್ದೇನೆ ನಾನು. ಹಾಗೆ
ಅಂದ್ರೆ ಒಂದು forty to forty five percent ಮಾತ್ರನೇ ನಾನು ರಿಲೀಸ್ ಮಾಡಿದ್ದೇನೆ. ಈ ರೀತಿ ಮಾಡಿದ್ರೆ ಮಾತ್ರ ನೀವು ಗಾಡಿನ ಬಂದ್ ಬೀಳದ ಹಾಗೆ ಮೂವ್ ಆಗ್ಲಿ ಮೂವ್ ಆಗುತ್ತೆ. ಆಕ್ಚುಲಿ ಏನಾಗುತ್ತೆ ಅಂದ್ರೆ ಕಲಿಯುವಾಗ ಏನಾಗುತ್ತೆ, ಸ್ಟಾರ್ಟಿಂಗ್ ಆಗಿ ಕ್ಲಚ್ ಅನ್ನ ಯಾವ ರೀತಿಯಾಗಿ ಬಿಡ್ತಾರೆ ಅಂದ್ರೆ ಸಡನ್ ಆಗಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಈ ರೀತಿಯಾಗಿ ಕ್ಲಚ್ ಬಿಟ್ಟು ಬಿಡ್ತಾರೆ. ಸೊ ಗಾಡಿ ಆಫ್ ಆಗುತ್ತೆ. ನಾ ಮತ್ತೊಮ್ಮೆ ಗಾಡಿನ ಸ್ಟಾರ್ಟ್ ಮಾಡ್ಕೋತೇನೆ. ಕ್ಲಚ್ ಪೂರ್ತಿಯಾಗಿ ಪ್ರೆಸ್ ಮಾಡಿದ್ದಿದೆ ಎಡಗಾಲಿಂದ. ಈಗ ನಾನು ಗೇರ್ ಅನ್ನ ಫಸ್ಟ್ ಗೇರ್ಗೆ ಎಂಗೇಜ್ ಮಾಡ್ತೇನೆ. ಎಂಗೇಜ್ ಮಾಡಿದ್ಮೇಲೆ ಏನ್ ಮಾಡೋದು, ಕ್ಲಚ್ ಅನ್ನ ಎಕ್ಸಲೇಟರ್ ನಾನು ಬಿಟ್ಟು ಬಿಡ್ತೇನೆ. ಎಕ್ಸಲೇಟರ್ ಬಂದ್ಬಿಟ್ಟು ಎಕ್ಸಲೇಟರ್ ಯಾವುದೇ ಕೆಲಸ ಇಲ್ಲ. ಇಲ್ಲಿ ಬರೋದು ನಿಮಗೆ ಸ್ಟೇರಿಂಗ್ ಅನ್ನ ಸರಿಯಾಗಿ ಹಿಡ್ಕೊಳ್ಳೋದು, ಕ್ಲಚ್ ಮತ್ತೆ ಗೇರು, ಈ ಮೂರದು ಮಾತ್ರ ಕೆಲಸ ಇರುತ್ತೆ, ಮತ್ತೆ ಬ್ರೇಕ್. ಸೊ ಈಗ ನಾನು ಗೇರ್ನ ಎಂಗೇಜ್ ಮಾಡಿದ್ದೇನೆ ಫಸ್ಟ್ ಗೇರ್ಗೆ. ಈಗ ನಾನು ಕ್ಲಚ್ ನ ರಿಲೀಸ್ ಮಾಡಬೇಕು. ಹೇಗೆ ಯಾವ ರೀತಿ ರಿಲೀಸ್ ಮಾಡಬೇಕು, ತುಂಬಾ ಸ್ಲೋ ಆಗಿ, ಪೂರ್ತಿಯಾಗಿ ರಿಲೀಸ್ ಮಾಡಬಾರ್ದು. ಗಾಡಿ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ಲೋ ಆಗಿ. ನೋಡೋಣ ಅದು ಯಾವ ರೀತಿ ಅಂತ. ಈಗ ನಾನು ಕ್ಲಚ್ ನ ಸ್ಲೋ ಆಗಿ ರಿಲೀಸ್ ಮಾಡ್ತೇನೆ. ನೋಡಿ, ಗಾಡಿ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಕ್ಲಚ್ ಅನ್ನ ನಾನು ಹಾಫ್ ಕ್ಲಚ್ ಅಷ್ಟೇ, ಅಂದ್ರೆ ಅಂದ್ರೆ ಪೂರ್ತಿಯಾಗಿ ರಿಲೀಸ್ ಮಾಡಿಲ್ಲ. ಈಗ ನಾನು ಬೇಕಾದ್ರೆ ಕ್ಲಚ್ ನ ಪೂರ್ತಿಯಾಗಿ ರಿಲೀಸ್ ಮಾಡ್ತೇನೆ. ಗಾಡಿ ಮೂವ್ ಆಗ್ತಾ ಇದೆ. ಈಗ ನಾನು ಸ್ಟಾಪ್ ಮಾಡ್ಬೇಕಂದ್ರೆ ಏನ್ ಮಾಡಬೇಕು, ಫಸ್ಟ್ ಕ್ಲಚ್ ಅನ್ನ ಪ್ರೆಸ್ ಮಾಡಬೇಕು, ಆಮೇಲೆ ಬ್ರೇಕ್ ಅನ್ನ ಬ್ರೇಕ್ ಪ್ರೆಸ್ ಮಾಡಬೇಕು. ಈ ರೀತಿಯಾಗಿ ಗಾಡಿನ ಸ್ಟಾಪ್ ಮಾಡೋದು. ಈಗ ಫಸ್ಟ್ ಗೇರ್ಗೆ ಮತ್ತೆ ಅಗೇನ್ ಎಂಗೇಜ್ ಮಾಡಿಬಿಟ್ಟು ಗಾಡಿನ ಮೂವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಅದು ಬಂದ್ ಬೀಳದಾಗೆ ಯಾವ ರೀತಿ ಅಂದ್ರೆ ಗಾಡಿನ ಫಸ್ಟ್ ಗೇರ್ ಎಂಗೇಜ್ ಮಾಡಿದೆ, ಸೊ ಬ್ರೇಕ್ ಇಂದ ಕಾಲ್ ತೆಗಿತೇನೆ. ಈಗ ನಾನು ಏನ್ ಮಾಡ್ಬೇಕು, ಕ್ಲಚ್ ಅನ್ನ ಸ್ಲೋ ಆಗಿ ಒಂದು forty to forty five percent ಅಂದ್ರೆ ಗಾಡಿ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ಲಿವರೆಗೂ ಮಾತ್ರ ಬಿಡ್ತೇನೆ. ಎಕ್ಸಲೇಟರ್ ಕೊಡ್ತಾ ಇಲ್ಲ ನಾನು. ನೋಡಿ, ಗಾಡಿ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಈಗ ಕ್ಲಚ್ ಅನ್ನ ಬಿಡ್ತೇನೆ, ಗಾಡಿ ಮೂವ್ ಆಗ್ತಾ ಇದೆ. ಸೊ ಸೆಕೆಂಡ್ ಡೇ ಬಂದ್ಬಿಟ್ಟು ನೀವು ಯಾವಾಗಲೂ ಫಸ್ಟ್ ಗೇರ್ ಅಲ್ಲಿ ಮಾತ್ರ ಗಾಡಿ ಮೂವ್ ಮಾಡೋದು, ಮತ್ತೆ ಸೆಕೆಂಡ್ ಗೇರ್ ಹಾಕ್ಲಿಕ್ಕೆ ಹೋಗ್ಬಿಡಿ. ಫಸ್ಟ್ ಗೇರ್ ಅಲ್ಲಿ ನೀವು ಪ್ರಾಕ್ಟೀಸ್ ಮಾಡೋಕೆ. ಈಗ ಗಾಡಿನ ಸ್ಟಾಪ್ ಮಾಡಬೇಕು. ಸ್ಟಾರ್ಟ್ ಮಾಡೋಕೆ ಏನ್ ಮಾಡಬೇಕು, ಫಸ್ಟ್ ಕ್ಲಚ್ ನ ಪ್ರೆಸ್ ಮಾಡ್ತೇನೆ, ಆಮೇಲೆ ಬ್ರೇಕ್ ಅನ್ನ ನಿಧಾನವಾಗಿ, ಬ್ರೇಕ್ ಅನ್ನ ಯಾವಾಗಲೂ ಸಡನ್ ಆಗಿ ಪ್ರೆಸ್ ಮಾಡಬಾರ್ದು, ನಿಧಾನವಾಗಿ ಸ್ಕ್ವೀಸ್ ಮಾಡ್ಬೇಕು. ಅಂದ್ರೆ ಸ್ಲೋ ಆಗಿ ಪ್ರೆಸ್ ಮಾಡೋಕೆ ಗಾಡಿ ಸ್ಟಾಪ್ ಆಗುತ್ತೆ. ನಾನು ಮತ್ತೊಮ್ಮೆ ಪ್ರಾಕ್ಟೀಸ್ ಮಾಡ್ತೇನೆ. ನಮ್ಮ ಗಮನ, ದೃಷ್ಟಿ ಎಲ್ಲ ಕಾನ್ಸಂಟ್ರೇಷನ್ ಬಂದ್ಬಿಟ್ಟು ಮುಂದ್ಗಡೆ ಇರಬೇಕು, ಅಂದ್ರೆ ರೋಡ್ ಮೇಲೆ ಇರಬೇಕು. ಅಂದ್ರೆ ಆ ಕಡೆ ಲೆಫ್ಟ್ ಸೈಡ್ ರೈಟ್ ಸೈಡ್ ನೋಡೋದು ಅಥವಾ ಗೇರ್ ಕಡೆ ನೋಡೋದು, ಕ್ಲಚ್ ಬ್ರೇಕ್ ಕಡೆ ನೋಡೋದು, ಅದೇನ್ ಮಾಡ್ಬಾರ್ದು. ನಮ್ಮ ಗಮನ ಬಂದ್ಬಿಟ್ಟು ಯಾವಾಗ್ಲೂ ರೋಡಿನ ಮೇಲೆ ಇರಬೇಕು. ಗಾಡಿ ಮೂವ್ ಆಗ್ತಾ ಇರ್ತದೆ. ಸ್ಟೇರಿಂಗ್ ಅನ್ನ ಕರೆಕ್ಟ್ ಆಗಿ ಹಿಡ್ಕೊಂಡಿರ್ಬೇಕು. ಸ್ಟೇರಿಂಗ್ ಅನ್ನ ಸ್ಲೋ ಆಗಿ ಅಂದ್ರೆ ಗಟ್ಟಿಯಾಗಿ ಹಿಡ್ಕೊಬಿಡಿ. ಈಗ ಸ್ಟಾಪ್ ಮಾಡ್ಬೇಕು. ಸ್ಟಾಪ್ ಮಾಡೋಕೆ ಏನ್ ಮಾಡ್ಬೇಕು ಅಂದ್ರೆ ಕ್ಲಚ್ ಅನ್ನ ಪ್ರೆಸ್ ಮಾಡ್ತೇನೆ, ಬ್ರೇಕ್ ಅನ್ನ ಸ್ಲೋ ಆಗಿ
ಪ್ರೆಸ್ ಮಾಡ್ತೇನೆ. ಸೊ ಗಾಡಿ ಬಂದ್ ಬೀಳ್ದಾಗೆ ಗಾಡಿ ಸ್ಟಾಪ್ ಆಯ್ತು. ಸೊ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸ್ಟಾಪ್ ಮಾಡುವಾಗ ಏನ್ ಮಾಡ್ತಾರೆ, ಫಸ್ಟ್ ಬ್ರೇಕ್ ಅನ್ನ ಪ್ರೆಸ್ ಮಾಡ್ಬಿಡ್ತಾರೆ. ಬ್ರೇಕ್ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಗಾಡಿ ಆಫ್ ಆಗುತ್ತೆ. ಸೊ ಯಾವಾಗ್ಲೂ ಸ್ಟಾಪ್ ಮಾಡ್ಬೇಕಂದ್ರೆ ಫಸ್ಟ್ ಕ್ಲಚ್ ಅನ್ನ, ಅಂದ್ರೆ ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಇದ್ದಾಗ ಕ್ಲಚ್ ಅನ್ನ ಪ್ರೆಸ್ ಮಾಡ್ಕೊಂಡ್ಬಿಟ್ಟೆ ಬ್ರೇಕ್ ಅನ್ನ ಪ್ರೆಸ್ ಮಾಡ್ಬೇಕು. ಈ ರೀತಿಯಾಗಿ ಗಾಡಿನ ಮೂವ್ ಮಾಡೋದು ಹಾಗೆ ಗಾಡಿನ ಸ್ಟಾಪ್ ಮಾಡೋದು. ಸ್ನೇಹಿತರೆ, ನೋಡಿದ್ರಲ್ಲ ಗಾಡಿನ ಸರಿಯಾದ ರೀತಿಯಲ್ಲಿ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡೋದು, ಹಾಗೆ ಗಾಡಿ ಬಂದ್ ಬೀಳದ ಹಾಗೆ ಮೂವ್ ಮಾಡೋದು ಹೇಗೆ, ಹಾಗೆ ಗಾಡಿ ಬಂದ್ ಬೀಳದಾಗೆ ಸ್ಟಾಪ್ ಮಾಡೋದು ಹೇಗೆ, ಈ ಮೂರು ಪಾಯಿಂಟ್ ಅನ್ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋ ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಿದೀನಿ ಅನ್ಕೋತೀನಿ. ಸೊ ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಡಿಸ್ಲೈಕ್ ಆದ್ರೆ ಡಿಸ್ಲೈಕ್ ಬಟನ್ ಕೂಡ ನೀವು ಯೂಸ್ ಮಾಡಬಹುದು. ಹಾಗೆ ಈ ವಿಡಿಯೋ ಇನ್ನೂ ಲೈಕ್ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ subscribe ಆಗೋದನ್ನ ಮರಿಬೇಡಿ. ಯಾಕಂದ್ರೆ ಈ ಈ ಸೀರೀಸ್ ಅಲ್ಲಿ ನಿಮಗೆ ತುಂಬಾ ರೀತಿಯ ವಿಡಿಯೋಗಳು ಫ್ಯೂಚರ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಷ್ಟಕ್ಕೆ ಸ್ಟಾಪ್ ಮಾಡ್ತೇನೆ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟೇರಿಂಗ್ ಕಂಟ್ರೋಲ್ ಮತ್ತೆ ಗೇರ್ ಅನ್ನ ಯಾವ ರೀತಿಯಾಗಿ ಚೇಂಜ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ಸೀಟ್ ಬೆಲ್ಟ್ ಹಾಕೊಳ್ಳೋದನ್ನ ಮರಿಬೇಡಿ. ಟ್ರಾಫಿಕ್ ರೂಲ್ಸ್ ಅನ್ನ ಒಬೆ ಮಾಡಿ. ಟೂ ವೀಲರ್ ರೈಡ್ ಮಾಡ್ತಿದ್ದೀರಾ ಅಂದ್ರೆ ವಿತೌಟ್ ಹೆಲ್ಮೆಟ್ ರೈಡ್ ಮಾಡಬೇಡಿ ಅಂತ ಹೇಳ್ತಾ ಬಾಯ್.